ಹಾಂ, ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸರು ನಿಂಗಪ್ಪ ಶಾನ್ಭೋಗ್ರ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಬಸವನಕಟ್ಟಿ.
ಬಸವನಕಟ್ಟೆ ರೀ.
ಹ್ಞೂ ರೀ.
ಹ್ಞೂ ರೀ. ಇದು ಯಾವ ತಾಲೂಕು, ಯಾವ ಜಿಲ್ಲೆ ಆಗತ್ತೆ ರೀ?
ಇದು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ ರೀ.
ಹೌದನ್ರಿ. ನೀವು ಕಬ್ಬನ್ನು ಯಾವ ತಳಿ ಕಬ್ಬು ಹಾಕ್ತೀರಿ ನೀವು?
ನಾವು ಹೊಸದಾಗಿ ಹಚ್ಚೇವ್ರಿ ಈ ವರ್ಷ.
ಹ್ಞೂ ರೀ.
ಈಗ ಒಂದು ಕಟಾವು ಮಾಡಿದ್ವಿ.
ಹ್ಞೂ.
MH 265 ಅಂತೇಳಿ ರೀ.
ಹಾಂ.
ಮಹಾರಾಷ್ಟ್ರದಿಂದ ತರಿಸಿದ್ವಿ ರೀ.
ಹಾಂ.
2 ರೂಪಾಯಿ ರೀ ಯಾವಾಗ ತರಿಸಿದ್ದು ನಾವು.
ಸಸಿನ ತರಿಸಿದ್ರಿ ನೀವು?
ಸಸಿನ ತರಿಸಿದ್ರಿ.
ಹ್ಞೂ.
ಈಗ ಗಣ್ಣು ಹಚ್ಚಿದ್ರೆ ಪಾಡು ಬರ್ತೈತೆ ಅಂತಾರೆ, ನಾವು ಸಸಿನ ತರಿಸಿದ್ವಿ ರೀ. ಮತ್ತೆ ಯಾಕೆ ಅಂತೇಳಿ ಅದು ಖರ್ಚು ಸೇಮ್ 5,000 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಬರುತ್ತೆ ರೀ.
ಹ್ಞೂ ರೀ.
ಸಸಿ ತರಿಸಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಅಂದ್ರೆ ಸಸಿ ತರಿಸಿ ಹಚ್ಚಿದ್ವಿ ರೀ.
ಹ್ಞೂ. ಹ್ಞೂ.
ಹಚ್ಚಿಂದ ತಳಕ್ಕೆ 20-20 ಹಾಕಿದ್ವಿ. ಆಮೇಲೆ ಸಾವಯವ ಗೊಬ್ಬರನ ಹಾಕಿದ್ವಿ ಅದಕ್ಕೆ.
ಸಾವಯವ ಗೊಬ್ಬರ ರೀ.
ಹಾಂ, ತಳಕ್ಕೆ 20-20 ಎಕ್ರೆಗೆ ಒಂದು ಚೀಲ ರೀ.
20-20 ಎಷ್ಟು ಚೀಲ ಹಾಕಿದ್ರಿ? ಹ್ಞೂ ರೀ.
ಅದು ಸಾವಯವ ಗೊಬ್ಬರ ಅಂತೇಳಿ ಅದು ಒಂದು ಒಟ್ಟು ಅದು ನಾಲ್ಕು ಅದು ನಾಲ್ಕು ಹಾಕಿದ್ವಿ ರೀ.
ಹ್ಞೂ ರೀ.
ನೆಕ್ಸ್ಟ್ ಹಚ್ಚಿ ಒಂದು ಮಳೆ ಬಂದ ಕೂಡಲೇ ಮತ್ತೆ 20-20 ರೀ.
ಹ್ಞೂ ರೀ.
DAP, ಪೊಟ್ಯಾಸ್, ಓಸು ಒಂದೊಂದು ಚೀಲ ರಾಸಾಯನಿಕ ಗೊಬ್ಬರ ಸಹಿತ ಪೊಟ್ಯಾಸ್ ಕೂಡ ಓಸು ಒಂದೊಂದು ಚೀಲ, ಒಟ್ಟು 16 ಚೀಲ ಗೊಬ್ಬರ ಹಾಕಿದ್ವಿ ನಾವು ಅವಾಗ.
ಹಾಂ. ಹಾಂ. ಇದು ಈ ಒಟ್ಟು ಎಷ್ಟು ಎಕರೆ ರೀ ಇದು ಕಬ್ಬು?
ಇದು 4 ಎಕರೆ ಹತ್ತಿರ ಆಕೈತೆ ರೀ.
4 ಎಕರೆ ರೀ.
ಹಾಂ, ಸಣ್ಣಪ್ಪ ಅಂದ್ರೆ ಸ್ವಲ್ಪ 16 ಚೀಲ ಒಮ್ಮೆ ಹಾಕಿದ್ವಿ ರೀ.
4 ಎಕರೆ ಒಟ್ಟು 16 ಚೀಲ ಹಾಕಿದ್ರಿ. ಹ್ಞೂ.
ಫಸ್ಟ್ಗೆ ಒಮ್ಮೆ ಹೆಚ್ಚ ಮುಂದೆ ಹಾಕಿದ್ವಿ.
ಹ್ಞೂ.
ಮತ್ತು ಸೆಕೆಂಡ್ ಮಳೆ ಬಂದ ಕೂಡಲೇ ಮೇ ತಿಂಗಳದಾಗ ಒಂದು 16 ಚೀಲ ಹಾಕಿದ್ವಿ ರೀ.
ಹ್ಞೂ. ಹ್ಞೂ ರೀ.
16 ಚೀಲ ಹಾಕಿಂದಾಗ ಒಮ್ಮೆಗೆ ಕಟಾವಿಗೆ ಬಂತು ರೀ. ಕಟಾವು ಮಾಡಿಂದಾಗ್ರೆ ದೀಪಾವಳಿ ಮುಂದೆ ಇನ್ನೂ ಒಂದು ವರ್ಷ 10 ತಿಂಗ್ಳು ಇದಾಗಿ ಕಬ್ಬಾಗಿತ್ತು ರೀ ಅದು. 10 ತಿಂಗ್ಳು ಆಗತ್ತಿಗೆನ ಅವ್ರು ಮಹಾರಾಷ್ಟ್ರದವ್ರು ಬಂದು ಕಡ್ಕೊಂತೀವಿ ಅಂದ್ರೆ ಕಡ್ಕರಿ ಅಂದ್ರೆ ಎಕ್ರೆಗೆ 3-4 ಎಕ್ರೆಗೆ ಒಟ್ಟು ಒಂದು 2 ಕ್ವಿಂಟಲ್ ಕಮ್ಮಿ ರೀ.
ಹಾಂ. ಹ್ಞೂ ರೀ.
1,00,150 ಕ್ವಿಂಟಲ್ ಆತು ರೀ ಅದು.
150 ಕ್ವಿಂಟಲ್ ಆತು ರೀ.
150 ಟನ್ ರೀ.
150 ಟನ್. ಹಾಂ.
150 ಟನ್ ಆತು ರೀ.
ಹ್ಞೂ ರೀ.
ಹೊಳ್ಳಿ ಈಗ ಮತ್ತು ಈಗ ಎರಡನೇ ಸಲ ಇದು ಸಸಿ ಭಾಳ ಐತಲ್ಲ ರೀ, ಬರ್ತೈತೆ ರೀ ಎಕ್ರೆಗೆ ಒಂದು 50-55 ಟನ್ ಬರ್ತೈತೆ ರೀ ಅದು.
ಹ್ಞೂ ರೀ.
ಮತ್ತೆ ನೆಕ್ಸ್ಟ್ 45ರ ಮಟನ ಬಂದೈತೆ ರೀ.
ಅಂದ್ರೆ ಹೋದ ವರ್ಷ 40-45 ಟನ್ ಮಟ್ಟ ಬಂತು ರೀ. ಹ್ಞೂ ರೀ. ಈ ವರ್ಷ
ಈ ಒಟ್ಟು ಈ ವರ್ಷ ಒಂದು 5 ಕ್ವಿಂಟಲ್ 6-7 ಕ್ವಿಂಟಲ್ ಹೆಚ್ಚಿಗೆ ಆಕೈತೆ ರೀ ಮತ್ತೆ.
5-6 ಟನ್ ಹೆಚ್ಚಿಗೆ ಬರುತ್ತೆ ರೀ.
5-6 ಟನ್ ಹೆಚ್ಚಿಗೆ ಆಕೈತೆ ರೀ ಈ ವರ್ಷ.
ಹ್ಞೂ. ಮತ್ತು ಇದು ಡ್ರಿಪ್ ಮಾಡಿದ್ರಲ್ಲ ರೀ, ಏನು ಡ್ರಿಪ್ನಾಗ ಗೊಬ್ಬರ ಕೊಡಲ್ಲ ರೀ ನೀವು?
ಡ್ರಿಪ್ನಾಗ ಗೊಬ್ಬರ ಕೊಡಂಗಿಲ್ಲ ರೀ. ಡ್ರಿಪ್ ಯಾಕಂದ್ರೆ ಹಸಿ ಆರಂಗಿಲ್ಲ ರೀ ಅದು, ಹನಿ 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 ಬರ್ತೈತಲ್ಲ ರೀ, ಹಸಿ ಆರಿಸಿ ಕೊಡಂಗಿಲ್ಲ.
ಹಾಂ ಹ್ಞೂ ರೀ.
ಅದರಿಂದ ಒಳ್ಳೆ ಇಳುವರಿ ಬರ್ತೈತೆ ರೀ ಅದು ಡ್ರಿಪ್ನಿಂದ.
ಅಂದ್ರೆ ಡ್ರಿಪ್ ನೀರಿಗೆ ಅಷ್ಟೇ ಏನು ರೀ ಇದು?
ಹಾಂ, ನೀರಿಗೆ ಅಷ್ಟೇ ಅದು.
ಹ್ಞೂ.
ಮತ್ತು ನಾವು ಮೇ ತಿಂಗಳದಾಗ ಮಳೆ ಬಂದ ಕೂಡಲೇ ಅದನ್ನು ಡ್ರಿಪ್ ಸುತ್ತ ಇಟ್ಟು ಬಿಡ್ತೇವೆ ರೀ. ಈಗ ಹಾಸೋದ್ರಿಂದ ಹಗುರ ಆಕೈತೆ ರೀ, ಹನಿ ಹನಿ ಬಿದ್ದು ಅದೆಲ್ಲ ಊಟ ತಂಪೇರಿ ಬಿಡ್ತೀರಿ.
ಹಾಂ ಹ್ಞೂ ರೀ.
ಒಂದು ವಾರ ಆಯ್ತು ರೀ ನೀರು ಬಂದ್ ಮಾಡಿ ಹೊಲ ಹೊಡೆದ್ವಲ್ಲ ರೀ.
ಹಾಂ ಹ್ಞೂ ರೀ.
ಅದರಿಂದ ಒಳ್ಳೆ ಇಳುವರಿ ಬರುತ್ತೆ ನಮಗೆ ಡ್ರಿಪ್ ಹಚ್ಚಿದ್ರಿ.
ಅಂದ್ರೆ 4 ಎಕರೆಗೂ ಒಂದೇ ಬೋರ್ರಾ?
2 ಬೋರ್ ಅದಾವೆ ರೀ.
ಹಾಂ ಹ್ಞೂ ರೀ.
ಒಂದು 3 ದಿನ ಅಂದ್ರೆ ಫುಲ್ ಆಕೈತೆ ರೀ, ಅಲ್ಲಿಗೆ ಬಂದ್ ಮಾಡಿಬಿಡ್ತೇವೆ ರೀ ಮತ್ತೆ.
ಫುಲ್ ಬಂದ್ ಮಾಡಿಬಿಡ್ತೀರಿ.
ಹಾಂ, ಫುಲ್ ಬಂದ್ ಮಾಡಿಬಿಡ್ತೇವೆ ರೀ.
ಹ್ಞೂ. ಮತ್ತು ಬಿಟ್ಟು ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ತೀರಿ ಇದಕ್ಕೆ ನೀರನ್ನ?
ನೀರು ರೀ ಒಂದು 4 ದಿನ ಬಂದ್ ಮಾಡ್ತೇವೆ ರೀ.
ಹ್ಞೂ ರೀ. ಹ್ಞೂ ರೀ.
ತೀರಾ ಹಸಿನ ಆಗಬಾರ್ದಲ್ಲ ರೀ.
ಹ್ಞೂ ರೀ.
ಈಗ ಒಂದು ವಾರ ಆತು ಬಂದ್ ಮಾಡಿ ಇನ್ನೊಂದು 2-3 ದಿನದಾಗ ಚಾಲು ಮಾಡ್ತಾರೆ.
ಹ್ಞೂ.
ಒಂದು 4 ದಿವ್ಸ ಬಿಡ್ತೇವೆ ರೀ, ಒಂದು 4 ದಿವಸ 2 ಬೋರ್ ಬಂದ್ ಮಾಡಿಬಿಡ್ತೇವೆ ರೀ.
ಹೌದ್ರಾ?
ಹಾಸಿದ್ರೆ ಏನಾಕೈತೆ ರೀ, ಅದು ಊಟ ಮಣ್ಣು ಹಂಗೆ ಕೊಚ್ಕೊಂಡು ಎಲ್ಲ ದೌಡು ಹಸಿ ಆರಿಬಿಡುತ್ತೆ ರೀ 2 ದಿನದಾಗ.
ಹಾಂ.
ಇದಾದ್ರೆ ಹನಿ ಹನಿ ಬಿಟ್ಕಂತ ಕಬ್ಬಿಗೆ ಒಂದು ಫಲವತ್ತ ಹಸು ಅದು ಹಸಿ ಕೊಡುತ್ತೆ ರೀ. ಅದು ಸಂಪ್ ಸಿಗ್ತೈತೆ ರೀ, ಒಳ್ಳೆ ಇಳುವರಿ ಬರುತ್ತೆ.
ಹಸಿ ಸಂಪ್ ಸಿಗ್ತೈತೆ ಅನ್ನೋದಕ್ಕೆ
ಡ್ರಿಪ್ ಮಾಡಿದ್ವಿ ರೀ.
ಡ್ರಿಪ್ ಮಾಡಿದ್ರಿ.
ಈ ಡ್ರಿಪ್ ಮಾಡೋದ್ರಿಂದ ನಮ್ಗೆ ಉಪಯೋಗ ಐತ್ರಿ, ಹಾಸೋದು ಇಲ್ಲ ರೀ. ಚಾಲೂ ಮಾಡಿ ಹೋಗ್ಬಿಟ್ರೆ ಒಳ್ಳೆ ಅನುಕೂಲ ಆಕೈತೆ ರೀ.
ಹಾಂ ಹಾಂ. ಅಂದ್ರೆ ಎಲ್ಲ ಕಡೆನೂ ಪರಿಪೂರ್ಣವಾಗಿ ತೊಳಿತೈತ್ರಿ, ಶುದ್ಧ ತೊಳಿತೈತೆ ಎಲ್ಲ ಕಡೆ.
ಸುದ್ದ ಸುತ್ತ ಹೋಯ್ತೈತೆ ರೀ. ಓಟು ಏಕ ಅಲ್ಲಿ ಮಟನ ಹಾಕ್ಯವಲ್ಲ ರೀ.
ಹ್ಞೂ ರೀ.
ಓಟು ಹಸಿ ಹಸಿ ಆಗತ್ತೆ, ಮತ್ತು ನೀರು ಹರಿದು ಸಾಲ್ದು ಹೋಗಕತ್ತೆ. ಅದ್ರೊಳಗೆ ಒಂದು 4 ದಿನ ಬಂದ್ ಮಾಡ್ತೀವಿ, ಮತ್ತೊಂದು 4 ದಿನ ಚಾಲೂ ಮಾಡ್ತೇವೆ ರೀ.
ಹ್ಞೂ. 4 ದಿನ ಚಲೋ ಮಾಡ್ತೀರಿ ಅಂದ್ರೆ ಮಸಾಲೆ ಇರೋದಕ್ಕೆ 4 ದಿನಕ್ಕೊಮ್ಮೆ ಚಲೋ ಮಾಡ್ಕೊಂತಾನೆ ಇರೋದ್ರಿ.
ಹಾಂ, ಚಾಲೂ ಮಾಡ್ಕೊಂಡು ಇಲ್ಲಾಂದ್ರೆ 2 ದಿನ ಬಿಟ್ರೆ ಹಸಿ ಸಿಗಂಗಿಲ್ಲ ರೀ ಅದು.
ಹಾಂ.
ಇವು ಆಮೇಲೆ ಬೇರೆ ಏರಿ ಜಮೀನು ಅವು ಅಂದರೆ ಒಮ್ಮೆ ಹಸಿರು ಒಂದು 10 ದಿವ್ಸ ಹಾಸಂಗಲ್ಲ ರೀ.
ಹ್ಞೂ. ಹಾಂ
ಇದು ಮಸಾರೆ ಇತ್ತಂದ್ರೆ ಇವತ್ತು ಹಸಿರು ನಾಳೆ ಹೊಲ ಹೊಡಿಬೇಕ್ರಿ, ಮತ್ತು ನಾಡ್ದು ಬರಂಗಿಲ್ಲ ರೀ ಅದು.
ಹಾಂ. ಹೌದು ಬಿಡ್ರಿ, ಹೌದು ಹೌದು.
ಎಟ್ಟೆ ಬಿಡುತ್ತೆ ರೀ ಅದು ಗೊರ್ಸ್ನೆಲ್ಲ ಅಲ್ರಿ.
ಮಸಾರಿ ಆದ್ರೆ ಹಿಂಗೆ ಬಿಡ್ರಿ ಅದು.
ಹಾಂ, ಹಿಂಗೆ ರೀ ಅದು.
ಹಾಂ.
ಬೇರೆ ಮಸಾರಿನ ಇರ್ತಾವೆ ರೀ ಒಳ್ಳೆ, ಒಟ್ಟು ಕಟಗ ಒಟ್ಟು ತೆಗ್ಗು ಏರಿ ಇದ್ರೆ ಚಲೋ ಬಿಡುತ್ತೆ ರೀ.
ಹ್ಞೂ.
ಇದು ಒಟ್ಟು ಮಸಾರೆ ಬೆಂಚ್ರಲ್ಲ ರೀ. ಹಂಗಾಗಿ ನೋಡಿರಿ ಮೊನ್ನೆ ನಿನ್ನೆ ಹಸಿ ಜಗ್ಗತ್ತು ರೀ ಅದು, ಇವತ್ತು ಅಲ್ಲೇ ಆರಿಬಿಡುತ್ತೆ ರೀ.
ಹ್ಞೂ ರೀ.
ಎಷ್ಟು ದಿವ್ಸ ಆಗೈತಿ ಅನ್ನಂಗೆ ನೀರು ಬಿಟ್ಟು ಹಿಂಗಾಗೈತೆ.
ಹಂಗೆ ಐತೆ ಬಿಡ್ರಿ. ಈಗ ಅಲ್ಲಿ ಒಂದೊಂದು ವಾರ ಗಂಟ್ಲೆ ಆತನ ನೀರು.
ಒಂದು ವಾರ ಆತ್ರಿ ಬಂದಾಗಿ, ಮತ್ತು ಟ್ಯಾಕ್ಟ್ರಿಗೆ ಅದು ಹಸಿ ಇತ್ತಂದ್ರೆ ಇದಾಗ್ಬಿಡುತ್ತಲ್ಲ ರೀ, ಸಿಕ್ಕಂತೈತಿ. ಹಂಗಾಗಿ ಬಂದ್ ಮಾಡಿ ನಿನ್ನೆ ಚಾಲು ಮಾಡಿದ್ರಿ.
ಹಾಂ ಹಾಂ.
ಈಗ ಇನ್ನೊಂದು ನಾಳೆ ನಾಡ್ದು ಎಳ್ಸ್ಬೇಕು ರೀ ಈಗ.
ಹೌದ್ರಾ?
ಹ್ಞೂ
ನೀವು ಇದಕ್ಕೆ ಈಗ ಕುಂಟಿ ಗಿಂಟಿ ಎಲ್ಲ ಹೊಡಿತೀರಲ್ಲ ಕಬ್ಬಿನಲ್ಲಿ, ಎತ್ತಿಲೆ ಹೊಡಿತೀರಾ ಅಥವಾ ಹೆಂಗೆ ಟ್ಯಾಕ್ಟ್ರಲ್ಲೇ ರೀ?
ಹ್ಞೂ ಈ ಟ್ಯಾಕ್ಟ್ರಲ್ಲೇ ಓಡ್ ಮಾಡಿದ್ವಲ್ಲ ರೀ ಸರ.
ಹ್ಞೂ ರೀ.
ಆಮೇಲೆ ನೆಕ್ಸ್ಟ್ ಇನ್ನೊಂದು ವಾರ ನೀರು ಬಿಟ್ಟರೆ ಎತ್ತಿಲ್ಲೇ ಹೊಡೆದು ಬಿಡ್ತಾರೆ, ಒಳ್ಳೆ ಲೆವೆಲ್ ಆಕತ್ರಿ.
ಹ್ಞೂ ರೀ. ಎತ್ತಿಲೆ ಹೊಡಿತೀರಿ, ಟ್ಯಾಕ್ಟ್ರಲ್ಲೇ ಏನು ಹೊಡೆಯಲ್ಲ?
ಹಾಂ, ಟ್ಯಾಕ್ಟ್ರಲ್ಲಿ ಹೊಡೆದವ್ರಿ ಈಗ.
ಟ್ಯಾಕ್ಟ್ರಲ್ಲಿ ಹೊಡೆದಿರಿ, ಎತ್ತಿಲಿ ಹೊಡಿತೀರಿ, ಟ್ಯಾಕ್ಟ್ರಲ್ಲಿ ಕೂಡ ಹೊಡಿತೀರಿ?
ಹಾಂ ಹಾಂ, ಎರಡು ಕೂಡ ಹೊಡಿತೀವಿ ನಾವು.
ಹಾಂ
ಎತ್ತಿಲ್ಲೇ ಅನುಕೂಲ ಆಗದ್ರೆ ಮತ್ತು ಲೇಬರ್ ಸಿಗ್ಲಿಕ್ಕೆ ಸುಮ್ಮನೆ ಟ್ಯಾಕ್ಟ್ರಲ್ಲಿ ಮಾಡಿದ್ರಿ. ಎತ್ತಿಲ್ಲೇ ಒಳ್ಳೆ ಸುದ್ದ ಆಗದ್ರಿ ಅದು ಕಮ್ತ.
ಹಾಂ. ಹೌದ್ರಾ?
ಹತ್ಕೊಂಡು ಓಡ್ ಮಾಡಿ ಹೋದ ಸಲ ಟ್ಯಾಕ್ಟ್ರ್ ಹೆಚ್ಚಲ್ರಿ, ಎತ್ತಿಲ್ಲೇ ಹೊಡೆಯೋದು, ಎತ್ತಿಲ್ಲೇ ಓಡ್ ಮಾಡೇವ್ರಿ.
ಹಾಂ. ಹ್ಞೂ ರೀ.
ಈ ವರ್ಷ ಲೇಬರಿನ ಸಮಸ್ಯೆ ಇದ್ದಕ್ಕೆ ಅದಕ್ಕೆ ಟ್ಯಾಕ್ಟ್ರಿ ಐತ್ರಿ, ಬೇಗರ್ ತಂದು ನಾವು ಹೊಡ್ಯಾಕತ್ತೀವಿ ರೀ.
ಹ್ಞೂ ರೀ.
ಎತ್ತಿಲ್ಲೇ ಅನುಕೂಲ ಆಗದ್ರಿ ಅದು. ಒಂದು 2 ಸಲ ರಂಟಿಗಿರಿ ಬಿಟ್ಟು ಓಡ್ ಮಾಡಿಬಿಟ್ರೆ ಹೋದ ಸಲ ಹಂಗೆ ಮಾಡಿದ್ರು ನಾವು.
ಹ್ಞೂ ಹ್ಞೂ. ಎಷ್ಟು ಪೂಟ್ ಒಂದು ಹಚ್ಚಿರಿ ಇದನ್ನು? ಸಾಲು ಸಾಲು ಎಷ್ಟು ಪೂಟ್ ಒಂದು ಬಿಟ್ಟಿರಿ?
ಹಾಂ ಹಾಂ, ಪೋಸ್ಟ್ 4 ಫೂಟಿಗೆ ಒಂದು ಬಿಟ್ಟವ್ರಿ ಇಲ್ಲಿ.
4 ಫೂಟ್ ಒಂದು ಸಾಲು ಬಿಟ್ಟಿರಿ.
ಹ್ಞೂ, ಸಾಲಿಗೆ ಬಿಟ್ಟವ್ರಿ.
ಹ್ಞೂ ಹ್ಞೂ.
ನೆಳೆ ಮಿಷನ್ ಇವರು ಕಟಾವು ಮಾಡಿದ್ರೆ ಸಿಗಿದ್ರೆ ಮಿಷನ್ ಹೊಡ್ಸಕ್ಕೆ ಅನುಕೂಲ ಆಕತ್ರಿ ಅದು.
ಹಾಂ ಹಾಂ. ಮಿಷನ್.
ಹಂಗೆ 4 ಫೂಟಿಗೆ ಒಂದು ಹೊಡ್ಸ್ಬೇಕು ರೀ.
ಹ್ಞೂ ರೀ.
ಸಸಿ ಫೂಟಿಗೆ ಒಂದು ಹಚ್ತೇವೆ ರೀ. ಹಾಂ, ಫೂಟಿಗೆ ಒಂದು ಫೂಟಿಗೆ ಅಂದ್ರೆ ಹೆಚ್ಚು ಕಮ್ಮಿ ಹಚ್ತಾರೆ ಅಲ್ಲಿಗೆ ಆಳು ಮತ್ತು ಅಲ್ಲಿಗೆ ಎಲ್ಲ ಹಚ್ತಾರೆ.
ಸಸಿ ಪುಟ್ ಒಂದು ಹಚ್ತೀರಿ. ಹ್ಞೂ. ಈಗ ಡ್ರಿಪ್ ಎಲ್ಲ ಮಾಡಿರಲ್ರಿ ನೀವು, ಚೆನ್ನಾಗೈತ್ರಿ ಇದು.
ಹ್ಞೂ,
ಈಗ ಡ್ರಿಪ್ನಾಗ ಗೊಬ್ಬರ ಕೊಟ್ರೆ ಇನ್ನೂ ಹೆಚ್ಚಿನ ಇಳುವರಿ ಬರುತ್ತಂತಾರೆ ರೀ.
ಬರ್ತೈತೆ ಅಂತಾರೆ ಅದು.
ಹ್ಞೂ.
ಮತ್ತು ನಿಮ್ಮ ಕಡೆ ಇದ್ರೆ ಕೊಡಿರಿ, ಡ್ರಿಪ್ನಾಗ ಕೊಡು
ಅದನ್ನು ಆ ಡ್ರಿಪ್ನಾಗ ಕೊಡೋ ಮಾಹಿತಿ ಇದ್ಬೇಕಾರೆ ನಾನು ನಿಮ್ಗೆ ಅವ್ರದ್ದು ಇದು ಮಾಹಿತಿ ಕೊಡ್ತೇನಂತ್ರಿ. ಈಗ ಕಬ್ಬನ್ನ ಇದು ಮಾಡಿದ್ರೆ ಅದಾರ ರೀ, ಡ್ರಿಪ್ನಾಗ ಕೊಟ್ರೆ ಇನ್ನೂ ಹೆಚ್ಚಿನ ಒಂದು 10 ಟನ್ ಇಳುವರಿ ಜಾಸ್ತಿ ಬರುತ್ತೆ.
ಮಾಹಿತಿ ಕೊಡಿರಿ. ಹ್ಞೂ ಹ್ಞೂ ಅಲ್ಲ, ಕೊಡ್ರೆ ಕೊಡ್ತಾರೆ.
ಹ್ಞೂ.
ನಮಗೆ ಅನುಕೂಲ ಬಿದ್ದರೆ ನಿಮ್ಮ ಇದ್ರಲ್ಲಿಂದ ನಿಮ್ಮ ಕಂಪ್ನಿಯಿಂದ.
ಅದೇನಿಲ್ಲ ರೀ, ನೀವು ಅದನ್ನು ಡ್ರಿಪ್ಪಿನ ವೆಂಚೂರಿ ಟೈಪ್ ಮಾಡಿಸ್ರಿ.
ಹಾಂ
ಈಗ ಒಂದು ಡ್ರಮ್ ಇಡೋದ್ರಿ ಟೈಪ್, ಒಂದು ಡ್ರಮ್ ಇಟ್ಟು ಅದ್ರಾಗ ನೀರು ಹಾಕಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದ್ರಾಗ ನಾವೇನು 5 kg 10 kg 25 kg packet ಸಿಗ್ತಾವ್ರಿ, ಬ್ಯಾಗ್ ಸಿಗ್ತಾವೆ.
ಹ್ಞೂ ಹ್ಞೂ pack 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 ಹಾಂ
ಒಂದು ತೊಂಬಂದು 1 ಎಕರೆಗೆ ಬಿಟ್ಟು ಬಿಡೋದ್ರಿ. ನೀವು ಡ್ರಿಪ್ನಾಗ ಗೊಬ್ಬರ ಹಾಕಂತ ಅವಶ್ಯಕತೆನೇ ಇಲ್ಲ ರೀ ನೀವು.
ಕೊಡಿರಿ. ಹೌದ್ರಿ?
ಹಾಂ, ವೆಂಚೂರಿಯಾಗ ಇದು ಮಾಡಿರಿ. ನಾವು ಬೇಕಾದ್ರೆ ಅದ್ರ ಬಗ್ಗೆ ಮಾಹಿತಿ ಅಂತಂದ್ರೆ ನಾವು ಬೇರೆ ಬೇರೆ ರೈತರು ನೋಡೋಣಲ್ಲ ರೀ, ಒಬ್ಬರು ಡ್ರಿಪ್ನಾಗನ ಗೊಬ್ಬರ ಬಿಡ್ತಾರೆ ರೀ.
ಇದ್ರಾಗಿದ್ರೆ ಕೊಡಿಸ್ರಿ. ಹ್ಞೂ, ಬಿಡಿರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ, ತಂದು ಬಿಡಂತ ನೀವು ಹೇಳ್ದಂಗೆ.
ಹ್ಞೂ ರೀ. ಆಯ್ತು ಆಯ್ತು ರೀ. ಬೇಕಾದ್ರೆ ಅವು ಇದ್ದರದ್ದು ನಾನು ನಿಮ್ಗೆ ನಂಬರ್ ಕೊಡ್ತೇನಂತೆ ರೀ ಅವ್ರದ್ದು.
ಕೊಡಿರಿ ಕೊಡಿರಿ.
ಅದನ್ನು ನೀವು ಮಾಡ್ಕೊಂಡ್ರಿ ಅಂದ್ರೆ ನೀವು ಗೊಬ್ಬರ ಈಗೇನು 20-20 ಇವೆಲ್ಲ NPK ಸೇರಿಸಿ ಹಾಕಿದ್ರಲ್ಲ, ಅದನ್ನು ಓಟು ನೀವು ನೀರಿನ ಕುಟಾನ ಕೊಡ್ಬೋದು.
ಓಟು
ನೀರಿನ ಕುಟ ಕರ್ಗಂತ ಗೊಬ್ಬರ ಅದಾವೆ ರೀ.
ಹ್ಞೂ ಕಲಿಸಿ ಡ್ರಮ್ನ್ಯಾಗ ಕಲಿಸಿ ಡ್ರಿಪ್ಪಿಗೆ ಹಾಕ್ತೀವಿ.
ಹಾಂ, ಹಾಂ, ಸುಮ್ಮನೆ ಹಾಕಿಬಿಟ್ರೆ ಸಾಕ್ರಿ, ನೀವು ಒಂದು 5-10 ನಿಮಿಷ ಕರಿ ಬಿಡ್ತೀರಿ ಅದು.
ಹಾಕ್ತೀವಿ.
ತೆಳ್ಳಗೆ ಹಿಂಗೆ ಪೊಟ್ಯಾಶ್ ಗೊಬ್ಬರ ಬರೋದು ನೋಡ್ರಿ, ಜಿನ್ಗೆ ಬರೋದಲ್ಲ, ಅದು ಟೈಪು ನೀರಾಗ ಕರ್ಕಂತ ಗೊಬ್ಬರ ಅದು ಹಂಗೆ ಇರೋದು ಸೇಮ್ ಅಂತ ತೊಗೊಂಬಂತ ಬಿಟ್ಬಿಟ್ರೆ ಸಾಕ್ರಿ.
ಹ್ಞೂ ಹ್ಞೂ ಅದೇನಿಗೆ. ಹ್ಞೂ ಹ್ಞೂ ಬಿಡ್ಬೋದು ಬಿಡ್ರಿ, ಅದೇ ಬಿಡ್ತಾರೆ ಒಬ್ಬೊಬ್ರು.
ನೀವು ಆ ಗೊಬ್ಬರ ರೀ ಎಲ್ಲಿ ಹೋಗಂಗಿಲ್ಲ ರೀ, ಗೊಬ್ಬರನು ಸ್ವಲ್ಪ ಅಲ್ಲಿ ಇಲ್ಲಿ ಹಾಕಿ ಉಳ್ಕೋಬೋದು, ಅದು ಉಳ್ಕೊಳಂಗಿಲ್ಲ ರೀ ಅದು.
ಹ್ಞೂ ಅದು ಓಟ್ ಎಲ್ಲ ಸಂಪೂರ್ಣ ಇಲ್ಲಿಂದ.
ಹ್ಞೂ, ನಿಮ್ಗೆ ಇಲ್ಲೇ ಹಾವೇರಿ ಅದು ಡ್ರಿಪ್ನಾಗ ಬಿಡೋಂಥ ಗೊಬ್ಬರ ಅಂತ ಐತ್ರಿ, ಬೇಕಾದ್ರೆ ಅಂಗಡಿ ನಂಬರ್ ಕೊಡ್ತಾನಂತ್ರಿ ನಿಮ್ಗೆ.
ಹ್ಞೂ ಕೊಡಿರಿ.
ಅಲ್ಲಿ ಹೋಗಿ ಇದು ಮಾಡಿ ಕೇಳ್ರಿ, ಡ್ರಿಪ್ನಾಗ ಬಿಡ್ ನಿಮ್ಗೆ ಭಾರಿ ಅನುಕೂಲ ಐತ್ರಿ.
ಹ್ಞೂ ಅಲ್ಲ ಬಿಡಿ.
100ಕ್ಕೆ 90% ಗೊಬ್ಬರ ಹತ್ತತ್ರಿ ನೀವು ಡ್ರಿಪ್ನಾಗ ಬಿಟ್ರೆ.
ಹೌದು ರೀ.
ಹ್ಞೂ ರೀ, ಇದ್ರಾಗ ಬಿಟ್ಟದೇನೋ ಒಂದು 10% 20% ಇನ್ನೂ ವೇಸ್ಟ್ ಆಗದಂದ್ರೆ ಅದು ಡ್ರಿಪ್ನಾಗ ಬಿಟ್ಟು ದೊಡ್ಡ ವೇಸ್ಟ್ ಆಗಲ್ಲ ರೀ.
ಹ್ಞೂ ಅದು ವೇಸ್ಟ್ ಆಕತ್ ಬಿಡ್ರಿ, ಅದು ಮ್ಯಾಗ ಹಾಕ್ತೇವೆ ರೀ ಮಳೆಗಾಲದಾಗ ವೇಸ್ಟ್.
ಹ್ಞೂ ಹ್ಞೂ ರೀ.
ಈಗ ಹಾಕಿ ನಡೆಯಂಗಿಲ್ಲ ರೀ.
ಹ್ಞೂ, ಈಗ ಹಾಕಿದ್ರೆ ಬಿಸಿಲಿಗೆ ಮಳೆಗೆ ಗಾಳಿ ಭಾಳ ಆರ್ತದ್ರಿ ಅದು.
ಹೌದು. ಹ್ಞೂ ಆ ಡ್ರಿಪ್ನ್ಯಾಗ ಹ್ಞೂ ಐಕ್ಯಂತ ಹೋಗ್ಬಿಡ್ತಾರೆ, ಅನುಕೂಲ ಆಕೈತೆ ರೀ, ಅದೇನು ತೊಂದರೆ ಇಲ್ಲ ರೀ, ಮತ್ತೋಡ್ ಚಲೋ.
ಅದು ನೀರನ್ನೇ ಬಿಟ್ಬಿಟ್ಟಂದ್ರೆ ಹಸಿ ಇದ್ಬಿಟ್ರಿ, ಹಸಿ ಗುಟ್ಟ ಅದು ಹಿಂಕೆಂತ ಹಿಂಕೆಂತ ಹೋಗ್ಬಿಡೋದು. ಹ್ಞೂ, ಆಮೇಲೆ ನಿಮ್ಗೆ ಆಳಿನ ಖರ್ಚು ಉಳ್ದೈತ್ರಿ.
ಹ್ಞೂ ಡ್ರಿಪ್ನ ಹಾಕಿಬಿಟ್ರೆ ಒಂದು ಡ್ರಮ್ನ ಹಾಕ್ಯಂತ್ರಿ, ಒಂದು ಹೋಲ್ ಹೊಡ್ಕೊಂಡು ಅದಕ್ಕೆ ಹಾಕ್ಯಂತ ಬಿಡ್ದ್ರಿ.
ಹ್ಞೂ
ಬೋರಿನ ನೀರು ಕೊಟ್ರಿ ಹಂಗೆ ಡ್ರಿಪ್ನ್ಯಾಗ ರೀ.
ಹ್ಞೂ ರೀ, ಅದು ಇರ್ತೈತೆ ರೀ.
ಹಾಂ
ಅದು ವೆಂಚೂರಿ ಮಾಡೋದು ಐತ್ರಿ, ಬೇಕಾರೆ ಅವ್ರದ್ದು ವೆಂಚೂರಿ ಮಾಡೋ ಕಾಂಟ್ಯಾಕ್ಟ್ದಾರ ಅದಾರ ರೀ, ಅವ್ರ ನಂಬರು ಕೊಡ್ತಾನಂತ್ರಿ ನಿಮ್ಗೆ.
ಹ್ಞೂ ಹ್ಞೂ ಕೊಡಿರಿ.
ಅವನ್ನೆಲ್ಲ ಇದು ಮಾಡಿದ್ರಿ ಅಂದ್ರೆ ನೀವು ಭಾರಿ ಅನುಕೂಲ ಆಕತ್ರಿ ನಿಮ್ಗೆ.
ಹ್ಞೂ ಕೊಡಿರಿ.
ಸುಮ್ಮನೆ ನೀವು ಹಿಂಗೆ ಬಂದು ಬೋರ್ ಒಂದು ಹಿಂಗೆ ಒಂದು ಡ್ರಮ್ ಇಟ್ಕೊಂಡು ಅದನ್ನ ಓಟ್ ಕಲಿಸಿ ವೆಂಚೂರಿ ಇರುತ್ತೆ, ಅದನ್ನ ಅದ್ರಾಗ ಬಿಟ್ಟು ನೀವು ಡ್ರಿಪ್ ಐತಲ್ಲ ಇದು ಹಿಂಗೆ ಲೈನಿಗೆ ಇದು ಹಾಕ್ಯಾಬೇಕ್ರಿ ನೀವು.
ಹ್ಞೂ ರೀ. ಹ್ಞೂ ಹ್ಞೂ
ಒಂದು ಇಂಚಿನ 2 ಇಂಚು 1.5 ಇಂಚಿನ ಪೈಪ್ ಬರ್ತಾವ್ರಿ.
ಅದು ಅದಾವೆ ರೀ ಸರ್, ಪೈಪ್ ಓಸ್ ಅದಾವೆ ರೀ.
ಹ್ಞೂ ಹ್ಞೂ, ಈ ಪೈಪ್ ಅದಾವಲ್ಲ ರೀ.
1.5 2 ಇಂಚಿನ 1.5 ಇಂಚಿನ ತಡ ಇಲ್ಲ ಅದಾವೆ.
ಹ್ಞೂ, ಆ ಪೈಪ್ ಹಿಂಗೆ ಲೈನ್ ಇಟ್ಕೊಂಡ್ಬಿಟ್ಟು ಇವೇನು ಡ್ರಿಪ್ ಅದಾವಲ್ಲ ರೀ ಇವು.
ಹ್ಞೂ ಅವಕ್ಕೆ ಜೋಡಿಸ್ಬಿಡೋದ್ರಿ ಹಂಗೆ.
ಹ್ಞೂ, ಈ ಡ್ರಿಪ್ನ್ಯಾಗ ಹಿಂಗೆ ಈ ಕಡೆ ಹಿಂಗೆ ಜೋಡಿಸ್ತಾರೆ ರೀ, ಅವೆಲ್ಲವೂ ಸೇರಿ ಈ ಥರ ಪೈಪ್ನ್ಯಾಗ ಹೊಂಟು ಬಿಡ್ತಾವೆ ರೀ.
ಹ್ಞೂ ಹಾಂ ಅದ 2 ಇಂಚಿನ ಪೈಪ್ನ ಅಲ್ಲಿ ಒಂದು ತಟ್ಟೆಗೆ ಹಾಕಿದ್ರಿ ರೀ, ಹಾಕಿ ಚಾಲು ಮಾಡಿ.
ಹ್ಞೂ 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 ರೀ, ಎಲ್ಲವೂ ಸುಮ್ಮನೆ ಹರ್ಕೊಂತ ಹೊಂಟು ಬಿಡ್ತಾವೆ ರೀ. ನಿಮ್ಗೆ ಭಾರಿ ಅನುಕೂಲ ಐತ್ರಿ. ನೀರು ಹಾಸಬೇಕಾದ್ರೆ ಬಿಟ್ಟು ಬಿಡೋದು ರೀ.
ಹೌದು ಹೌದು ರೀ.
ಹ್ಞೂ, ಅದ್ರಾಗ ನೀರು ಹಾಸೋದು, ಅದ್ರಾಗ ಗೊಬ್ಬರನೂ ಅದ್ರಾಗ ಬಿಡೋದು ರೀ.
ಹ್ಞೂ ಬರ್ತೈತೆ ಬಿಡ್ರಿ, ಆಯ್ತು.
ಮತ್ತು ಬೇರೆ ಸಪ್ರೇಟ್ ನೀರು ಹಾಸಬೇಕಾದ್ರೆ ನೀನು ಬಿಡ್ಬೋದು. ಅದನ್ನೇ ಸಪ್ರೇಟ್ ಇದಕ್ಕಾಗಿನ ನೀರು ಇದು ಗೊಬ್ಬರ ಬಿಡ್ಬೇಕಂತೇನಿಲ್ಲ.
ಹೌದು ಹೌದು. ಒಂದು ಲಾಳ್ಕೆ ಮಾಡಿ ಅಲ್ಲದಲ್ಲ ತೂತು ಅದಾವಲ್ಲ ರೀ, ಅವಕ್ಕೆ ಚರಿಗೆ ರೀ ಕಲೆಕ್ಷನ್ ಕೊಟ್ಬಿಟ್ರೆ ಆಕೈತೆ ರೀ ಅದು.
ಹ್ಞೂ ಹ್ಞೂ, ಕಲೆಕ್ಷನ್ ಕೊಟ್ಬಿಟ್ರಿ ನೀವು. ಹ್ಞೂ, ಮಾಡ್ಕೋಬೋದು ಬಿಡ್ರಿ. ಅದಕ್ಕೆ ನಿಮ್ದು ಈಗ ಎಷ್ಟು ಟನ್ ಮಟ್ಟ ಬರುತ್ತೆ ರೀ ಈಗ ಇದು ಕಬ್ಬು?
ಈಗ ಹೆಚ್ಚು ಕಮ್ಮಿ ಅಂದ್ರೆ ಒಂದು 55-60 ಸನಿಯಾಕ ಬರುತ್ತೆ ರೀ ಇದು ಎಳ್ನೀರು.
60 ಸನಾಕ್ ರೀ.
ಹ್ಞೂ 60 ಸನಿಯಾಕ.
ಇದಕ್ಕೆ ರೋಗ ಈಗ ಹೆಂಗೆ ಬರ್ತಾವ್ರ?
ಏನು ನಮಗೆ ಗೊತ್ತಿಲ್ಲ ರೀ, ರೋಗ ಅಂಕ್ರು ಬಂದಿಲ್ಲ ರೀ ಇಲ್ಲಿವರೆಗೆ.
ಹಾಂ, ಎಷ್ಟು ವರ್ಷದಿಂದ ರೀ ನೀವು ಕಬ್ಬು ಮಾಡ್ತಾಯಿದ್ದು?
ಮತ್ತು ಮುಂದೆ ಈಗ 2ನೇ ವರ್ಷ ರೀ ಈಗ ಅದು.
ಈಗ 2ನೇ ವರ್ಷ. ಹಾಂ ಹಾಂ, ಮೊದಲೆಲ್ಲ ಏನು ಮಾಡ್ತಿದ್ರಿ?
ಹ್ಞೂ ರೀ. ಮುಂಚೆಲ್ಲ ಮೆಕ್ಕೆಜೋಳ ರೀ, ಮೆಣ್ಸಿನ ಗಿಡ ಇವನ್ನ ಮಾಡ್ತೀವಿ ರೀ.
ಹಾಂ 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 ಹಾಂ
ಎಲ್ಲ ನೋಡಿದ್ವಿ ಮತ್ತು ಒಳ್ಳೆ ಇಳುವರಿ ಬಂತು ಬಿಡ್ರಿ. ಇಳುವರಿನೂ ಬಂತು, ಲಾಭಾಂಶನೂ ಹೆಚ್ಚಿಗೆ ಆಕತ್ರಿ ಇದು.
ಹಾಂ ಹಾಂ
ಲಾಭಾಂಶ ಅವರ ಕಡ್ಕಂತಾರಲ್ಲ ರೀ, ರೈತ್ರಿಗೆ ಯಾವ್ದು ಬದುಕತ್ತಂಗೆ ರೀ ಅದು.
ಹಾಂ ಹ್ಞೂ ರೀ. ಹ್ಞೂ
ಈಗ ಒಂದು ಸ್ವಲ್ಪ ನೀರು ಬಿಡೋದು ಅದು ಪೆಚ್ಚಾಡಿದ್ರೆ ಮಳೆಗಾಲದಾಗ ಅಂಕ್ರ ಒಮ್ಮರಿ ಕಟಾವಿಗೆ ಬರುತ್ತೆ ರೀ ಅದು.
ಹ್ಞೂ, ವರ್ಷನ ಅವ್ರ ಕರ್ಕೊಂಡು ಹೋಗ್ತಾರೆ
ಎಲ್ಲ ಅವರ ಬಂದು
ಅಂದ್ರೆ ರೋಡ್ಗೆ ಇರ್ಬೇಕಾ ಹೆಂಗೆ ರೀ ಹೊಲ ಅವ್ರಿಗೆ?
ಅವ್ರಿಗೆ ರೋಡ್ಗಿದ್ರೆ ಸರ ಮಳೆಗಾಲ ಅಂತರ ಆಕತ್ತಲ್ಲ ರೀ, ರೋಡ್ ಗಾಡಿ ಸಿಕ್ಕನಂಗಿಲ್ಲ.
ಹ್ಞೂ ಹಾಂ
ಹತ್ರ ಇದ್ರೆ ಹಟ್ಟಿ ಹಬ್ಬದ ಮುಂದೆ ಇಂಥವಕ್ಕೆಲ್ಲ ಬರ್ತಾರೆ. ಮತ್ತು ಒಳಗಿತ್ತು ಅಂದ್ರೆ ಗಾಡಿ ಹೋಗಂಗಿಲ್ಲ ರೀ, ಮಳೆಗಾಲ ಇರ್ತೈತಿ.
ಹಾಂ,
ಅವ್ರು ಮತ್ತೆ ದೀಪಾವಳಿ ಮಾಡಿ ಗೌರಿ ಹುಣ್ಣಿಮೆ ಎಡಬಲ ಕಾರ್ತಿಕಕ್ಕೆ ಕಡ್ಕಂತಾರೆ ಅವರು.
ಹೌದು ಹೌದು ಹೌದು. ಅವ್ರ ಕಡ್ಕೊಂಡು ಹೋಗ್ತಾರೆ.
ಅವರ ಕಡ್ಕೊಂಡು ಹೋಗ್ತಾರೆ. ಒಂದು ತಿಂಗಳು ಲೇಟ್ ಮಾಡ್ತಾರೆ, ಗಾಡಿ ಹೋಗಂಗಿಲ್ಲ. ನಮ್ಮದು ಮಳೆ ಇತ್ತು ರೀ, ಟ್ಯಾಕ್ಟ್ರ್ ಹಚ್ಚಿ ಜಗ್ಗಿಸಿ ಎರಡು ಟ್ಯಾಕ್ಟ್ರ್ ಇದ್ದು ರೀ ಅವಾಗ.
ಹಾಂ ಹ್ಞೂ ರೀ.
ಉದ್ದಲ್ದಾಗ ರೀ ಆವಾಗ ಕಡಿಸಿದ್ರಿ.
ಹಾಂ ಹಾಂ
ಅವಾಗೆಲ್ಲ ಫ್ರೀ ಆಕೈತೆ ರೀ. ಇತ್ತಾಗ ನೆಕ್ಸ್ಟ್ ಅವ್ರಿಗೇನು ಇಲ್ಲಿ ಬರ್ರಿ ಅಲ್ಲಿ ಬರ್ರಿ, ಅವರೆಲ್ಲ ಬ್ಯಾಚ್ ಮಹಾರಾಷ್ಟ್ರ ಕಡೆ ಹೋಗ್ಬಿಡ್ತಾರೆ ರೀ.
ಹೌದನ್ರಿ.
ಬಂದು ಇಲ್ಲಿ ಹಾಕಿರ್ತಾರಲ್ಲ ಕಮ್ಮಿ ರೇಟ್ನಾಗ ರೀ, 50.
ನೀವೇನು ಫ್ಯಾಕ್ಟ್ರಿ ಗಿಕ್ಟ್ರಿ ಏನು ಕೊಡಲ್ರಿ?
ಫ್ಯಾಕ್ಟ್ರಿಗೆ ಅಲ್ಲೇ ಅವರ ಹೋಯ್ತಾರಲ್ಲ ರೀ.
ಅಲ್ಲ ಅಲ್ಲ, ನೀವು ಹಿಂಗೆ ನಮ್ಮ ಸಂಗೂರ್ ಫ್ಯಾಕ್ಟ್ರಿ ಐತಿ, ಮಲ್ಲಾರ್ ಅಂತ ಒಂದು ಫ್ಯಾಕ್ಟ್ರಿ ಐತ್ರಿ.
ನಾ ಸಂಗೂರ್ ಫ್ಯಾಕ್ಟ್ರಿಗೆ ಕಳ್ಸಿದ್ರಿ ಇಲ್ಲೇ.
ಸಂಗೂರ್ ಫ್ಯಾಕ್ಟ್ರಿ ಕಳಿಸಿದ್ರಿ.
ಅವ್ರು ಇಲ್ಲಿ ಹೋಯ್ತೇವೆ ಅಂದ್ರೆ ನಾನಾ ಸಂಗೂರ್ ಫ್ಯಾಕ್ಟ್ರಿಗೆ ಕಳ್ಸಿದ್ರಿ.
ಹಾಂ, ಅಂದ್ರೆ ಆಳು ಬ್ಯಾಚ್ ಎಲ್ಲ ಬಂದು ಕಡ್ದು ಕೊಟ್ಟು ಹೋಗೋದ್ರಿ
ಕಡ್ದು ಎಲ್ಲ ಅವ್ರ, ನಾವೇನು ಮಾಡಂಗಲ್ರಿ.
ಅಂದ್ರೆ ನೀವು ಸಂಗೂರ್ ಫ್ಯಾಕ್ಟ್ರಿ ಕಳಿಸ್ತೀರಿ?
ನಾವ್ ಹೇಳ್ದಲ್ಲಿ ಕಳಿಸ್ತಾರೆ ಅವ್ರು. ಅವ್ರ ಬ್ಯಾಚ್ ಹಾಕಿರ್ತಾರೆ.
ಹೌದು ರೀ, ಹೌದು.
ಅವ್ರು ಹಾಕಿದಾಗ ನಾವ್ ಎಲ್ಲಿ ಹೇಳ್ತೇವೆ ಅಲ್ಲಿ.
ಅದ ನೀವು ಎಲ್ಲಿ ಫ್ಯಾಕ್ಟ್ರಿ, ಯಾವ ಫ್ಯಾಕ್ಟ್ರಿ ಕಳಿಸ್ತಾರಲ್ಲ ಆ ಫ್ಯಾಕ್ಟ್ರಿಗೆ.
ಹಾಂ, ಅವ್ರವ್ರ ಬ್ಯಾಚ್ ಹೇಳ್ತಾರೆ, ಅಲ್ಲಿ ಕಳ್ಸಿದ್ರೆ ಅವ್ರೇನು ಒಂದು 20 ದಿನದೊಳಗೆ ಪೇಮೆಂಟ್ ಆದ್ರು ನಮ್ಗೆ.
ಹೆಂಗ್ರಿ, ಹೆಂಗೆ ಟನ್ ಮಟ್ಟ ಸಿಕ್ಕತ್ರಿ ಹೋದ್ರ ಸರ್?
ನಮಗೆ 2725 ಕೊಟ್ಟಾರ್ರಿ.
ಹ್ಞೂ ರೀ.
ಮತ್ತೇನೋ ಇವ್ರು ಸರ್ಕಾರದವ್ರು 50 ರೂಪಾಯಿ ಬೋನಸ್ ಬರ್ತೈತೆ ರೀ ಹಿಂದ್ಯಾಗ ಅಂದಾರ, ಇಲ್ಲಿವರೆಗೆ ಬಂದಿಲ್ಲ ರೀ. 2725ರಂಗೆ ಬಂದೈತೆ ನಮಗೆ ದುಡ್ಡು. ಒಂದು ತಿಂಗಳೊಳಗೆ ಎರಡು ಎರಡು ಸಲ ಹಾಕಿದ್ರಿ, ಎರಡು ಕಂತ ಜಮಾ ಆಯ್ತು.
ಈಗ ಹೊಸ್ದಾಗಿ ಬೆಳೆಯಂಥ ರೈತರು ಕಬ್ಬು ಬೆಳೆದ್ರೆ ಹೆಂಗೆ ಲಾಭ ಆಗುತ್ತೆ?
ಲಾಭ ಆಕತ್ರಿ. ಒಂದು ಸಲ ಹೋದ ಸಲ ಅವಾಗ ಲಾಭ ಆಗ್ಲಿಲ್ದಾಗ ನಾ ತೆಗೆದ್ರಿ, ಎಲ್ಲಾರು ತೆಗೆದ್ರೆ ಅವಾಗ ಕಟಾವು ಮಾಡೋರು ಸಿಕ್ಕಿದ್ದಿಲ್ಲಲ್ರಿ. ಅವ್ರ 1200 1000 ಕೇಳ್ಯಾರ್ರಿ.
ಇವಾಗ ಏನು ಹಾರ್ವೆಸ್ಟ್ ಮಾಡಿದವ್ರು, ಹಾರ್ವೆಸ್ಟ್ ಮಾಡಿದ್ರು ಲಾಭ ಆಗುತ್ತಲ್ಲ?
ಲಾಭ ಆಕತ್ರಿ. ಅದನ್ನ ಹಂಗಾಗಿ ಅದನ್ನಾರ ಮಾಡ್ಸಿರ ಅಂತಂದು ಹಚ್ಚಿದ್ರಿ, ಮತ್ತು ಅವ್ರ ಕಡ್ಕೊಂಡು ಹೋದ್ರಿ.
ಹೌದ್ರಾ?
ಹ್ಞೂ ರೀ.
ಓಕೆ ರೀ, ಇಷ್ಟೊತ್ತನ ನಮ್ಗೆ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಟ್ರಿ. ಯಾರಾದರೂ ನಿಮ್ಮನ್ನ ಡೈರೆಕ್ಟಾಗಿ ಫೋನ್ ಮಾಡಿ ಕೇಳ್ಬೇಕಂತಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡ್ರಿ ನೀವು. ಸ್ವಲ್ಪ ನಿಮ್ಮ ನಂಬರ್ ಏನಾರು ಇದ್ರೆ ಹೇಳ್ಬಿಡ್ರಿ ಸರ.
97 31 07 05 36.
36. ನೋಡ್ತಾ ಇದ್ರಲ್ಲ ರೈತ ಬಾಂಧವ್ರಿ, ಇವರು ಇಷ್ಟೊತ್ತನ ನಮಗೆ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ರಿ. ಈ ಕಬ್ಬು ಹಚ್ಚ ಬೆಳೆಯಂಥ ರೈತರಿದ್ರೆ ಬೆಳಿಬೋದು, ಒಳ್ಳೆ ಇಳುವರಿ ಐತಿ. ಒಂದು 40-50 ಟನ್ ಮಟ್ಟ ಇವರು ಬೆಳೆದಿದ್ದಾರೆ. ಬೆಳೀತಕ್ಕಂಥ ರೈತರು ಬೇರೆ ಬೇರೆ ಕಡೆ ಎಲ್ಲ 80-100 ಟನ್ ತಗೊಂಡು ಬೆಳೀತಾರೆ. ಈ ಹಾವೇರಿ ಭಾಗದಲ್ಲಿ ಇದು ಬಸವನಕಟ್ಟೆ ಗ್ರಾಮ, ಇಲ್ಲಿ 50 ಟನ್ ಅಂತಂದ್ರೆ ಒಳ್ಳೆ ಇಳುವರಿ. ಈಗ ನಾವು ಗೋವಿನ ಜೋಳ, ಶೇಂಗಾ, ಸೋಯಾಬೀನ್ ಹಾಕ್ತಾವಲ್ಲ, ಅದಕ್ಕಿಂತ ಹೆಚ್ಚಿನ ಲಾಭ ಇದೆ ಅಂತ ಹೇಳಿ ನಮಗೆ ಇಷ್ಟೊತ್ತನ ನಮಗೆ ಸೌಕರ್ಯ ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ರಿ. ನೀವು ಯಾರಾದರೂ ಬಂದು ಹಚ್ಚಿ ಬೆಳೆಯಂಥ ರೈತರಿದ್ದರೆ ಬೆಳೆದು ಇದರಲ್ಲಿ ಹೆಚ್ಚಿನ ಇಳುವರಿಯನ್ನು ತಗೊಂಡು ನೀವು ಹೆಚ್ಚಿನ ಲಾಭವನ್ನು ಮಾಡ್ಕೊಂಬಂತ ನಮ್ಮ ಸರ್ಕಾರ ಇಷ್ಟೊಂದು ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಅಷ್ಟೊತ್ತನ ಹೇಳೋದಕ್ಕೆ ನಮಗೆ ತುಂಬ ಹೃದಯ ಧನ್ಯವಾದ.
ನಮಸ್ಕಾರ.